ವ್ಯಾಪಾರ ಯುದ್ಧ ಗೆದ್ದ ಭಾರತ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸೂರ್ಯ ಮುಕುಂದ್ ಸರ್, ಈಗ ಒಪ್ಕೊಳ್ತೀರಾ? ಸರ್ ಹೇಳ್ತಾ ಇದ್ರು, ತುಂಬಾ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಆಕಾಶು ಮತ್ತೊಂದು ವಿಚಾರ, ನಾವು ನೇತ್ರ, ಬ್ರಹ್ಮೋಸ್ಮು, ಹಾ
ಬ್ರಹ್ಮೋಸು, ಅಗ್ನಿ ಎಲ್ಲ ಇದೆ ಮೇಡಮ್, ಎಲ್ಲ ಮಾಡಿ ಪೋಖ್ರಾನಲ್ಲಿ ನಾವು ಅಣುಬಾಂಬ್ ಟೆಸ್ಟ್ ಮಾಡಿದ್ವಿ.
ಈಗ ಅದನ್ನು ನೀವು ಹೇಳ್ತೀರಾ ನಮ್ಮ ಕಾಲದಲ್ಲೇ ಬಂದಿತ್ತು, ಅದು ಈಗ ವೇಗ ಪಡ್ಕೊಂಡಿದೆ ಅಂತ.
ಆಮೇಲೆ ವಾಜಪೇಯಿ ಅವರು ಮಾಡಿದರು. ನೋಡಿ ಮೇಡಮ್, ಎಲ್ಲ ಪ್ರಧಾನಮಂತ್ರಿಗಳು ಈ ದೇಶದ ಆರ್ಥಿಕ ಶಕ್ತಿಗೆ ಬಲವರ್ಧನೆಗೆ ಕಾರಣೀಭೂತರಾಗಿದ್ದಾರೆ.
ಹ್ಮ್ ಹ್ಮ್
ಅವ್ರು ಹಾಕೊಟ್ಟಿರೋಂಥ ಅಡಿಪಾಯದಿಂದ ಇವತ್ತು ಈ ದೇಶ ಈ ಮಟ್ಟಕ್ಕೆ ಬಂದಿದೆ.
ಹ್ಮ್
ಇಲ್ಲಿರುವಂಥ ವಿಜ್ಞಾನಿಗಳು ಕೊಡ್ತಾ ಇರುವಂಥ ಟೆಕ್ನಾಲಜಿ ಇವತ್ತು ಎಲ್ಲ ನಾವು ವಿದೇಶಕ್ಕೆ ಸಾಫ್ಟ್ವೇರನ್ನು ರಫ್ತು ಮಾಡ್ತಾ ಇದ್ದೀವಿ.
ಹ್ಮ್
ಇಲ್ಲಿ ನಮ್ಮ <clears throat> ಇವತ್ತು ಗುರ್ಗಾಂವ್ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಇಲ್ಲೆಲ್ಲ ಯುವಕ ಯುವಶಕ್ತಿ ಇದೆ.
ಹ್ಮ್
ನಮ್ಮ ದೇಶ ಇವತ್ತು ಯುವಶಕ್ತಿ, ಯುವ ಭಾರತ ಇದು. ಸೊ ಮಧ್ಯ ವಯಸ್ಸಿನ ಜನ ಜಾಸ್ತಿ ಇದ್ದಾರೆ, ಯುವಕರ ಶಕ್ತಿ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದೇಶಕ್ಕೆ ಶಕ್ತಿ ಕೊಡ್ತಾ ಇದ್ದಾರೆ. ದೇಶದ ಬಗ್ಗೆ ಹೆಮ್ಮೆ ಇದೆ, ದೇಶದ ಪ್ರಾಡಕ್ಟ್ಗಳ ಬಗ್ಗೆ ನಮಗೆ ಹೆಮ್ಮೆ ಇದೆ.
ಪ್ರಧಾನಿಯವ್ರ ಬಗ್ಗೆ ಹೆಮ್ಮೆ ಇದೆ, ಅದಕ್ಕೆ ವೇಗ ಕೊಡ್ತಾ ಇದ್ದಾರೆ,
ಇವತ್ತು ಪ್ರಧಾನ ಅಲ್ಲ, ಪ್ರಧಾನಮಂತ್ರಿ ಯಾರೇ ಆ ಸ್ಥಾನದಲ್ಲಿರ್ಬೋದು, ಅದನ್ನು ಮಾಡಲೇಬೇಕು.
ಮಾಡ್ತಾ ಇದ್ರು ಆ ಕೆಲಸ.
ಸೊ ಅವ್ರು ಏನು ಹೇಳ್ಕೊಂಬಂದಿರ್ತಾರೆ, ನಾವು ನಿಮಗಿಂತ ಬೆಟರಾಗಿ ಮಾಡ್ತೀವಿ ಅಂತ, ಈ ಸರ್ಕಾರ ಸರಿ ಇಲ್ಲ ನಾವು ಹಂಗೆ ಮಾಡ್ತೀವಿ ಅಂತಲೇ ಹೇಳ್ಕೊಂಬರೋದು.
ಹ್ಮ್ ಹ್ಮ್
ಸೊ ಅದನ್ನು ಮಾಡಲೇಬೇಕು. ಆಮೇಲೆ ಆರ್ಥಿಕ ಶಕ್ತಿ, ಆರ್ಥಿಕ ಚಲನಶೀಲತೆ ಯಾವತ್ತೂ ನಿಲ್ಲಲ್ಲ. ನಮ್ಮ ಅನೇಕ ಇವತ್ತು ಯುದ್ಧ
ನನಗೆ ಒಂದನ್ನಿಸ್ತು ಸೂರ್ಯ ಸರ್, ಈ ಎಲ್ಲ ಬೆಳವಣಿಗೆ ಆದ ಬಳಿಕ ನಮ್ಮ ಸ್ವದೇಶಿ ಕ್ಷಿಪಣಿಗಳೇ ಇದರಲ್ಲಿ ಯುದ್ಧ ಗೆಲ್ಲೋದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನೇ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರಲ್ಲ, ಮೋಸ್ಟ್ಲಿ ಎಲ್ಲಾ ದೇಶಗಳಿಂದ ಬೇಡಿಕೆ ಜಾಸ್ತಿ ಆಗಬಹುದು ಭಾರತಕ್ಕೆ ಅಂತ.
ನೋಡಿ, ಇಪ್ಪತ್ತೈದು
ಭಾರತ ಮತ್ತೊಂದು ಹಂತಕ್ಕೆ ಬೆಳೆಯುವಲ್ಲಿ ಈ ಯುದ್ಧ ಸಹಕಾರಿ ಆಯಿತು ಅಂತ ಅನ್ಸುತ್ತಾ ತಮಗೆ?
ಮೇಡಮ್, ಈಗ ಇಲ್ಲಿ ಭಾರತದಲ್ಲಿ ಇವತ್ತು ನಮ್ಮ ಬೆಂಗಳೂರಲ್ಲೇ ಇದು ನಡೆಯುತ್ತೆ, ಏನು ನಿಮ್ಮ ನಮ್ಮ ದೇವನಹಳ್ಳಿ ಏರ್ಪೋರ್ಟಲ್ಲಿ
ಹ್ಮ್ ಹ್ಮ್
Air show.
Air ಶೋ ನಡೆಯುತ್ತೆ.
ಸೈನ್ ಏರ್ ಶೋ ನಡೆಯುತ್ತೆ. ಸೊ ಎಲ್ಲ ರಫ್ತು ಮತ್ತು ವ್ಯವಹಾರ ಡಿಫೆನ್ಸ್ ಸಿಸ್ಟಮಲ್ಲಿ ಇವತ್ತು ಖಾಸಗಿ ಸಹಭಾಗಿತ್ವ ಇದೆ.
ಹ್ಮ್ ಹ್ಮ್
ಅನೇಕ ಜನ ಖಾಸಗಿ ಉದ್ದಿಮೆದಾರರು ಇವತ್ತು ಸೈನ್ಯಕ್ಕೆ ವೆಪನ್ಗಳನ್ನ ಸಪ್ಲೈ ಮಾಡ್ತಾ ಇದ್ದಾರೆ.
ಹ್ಮ್
ಹೊಸ ಹೊಸ ಎ ಕೆ ಫಾರ್ಟಿ ಸೆವೆನ್ಗೆ ಬದಲಾಗಿ ಹೊಸ ವೆಪನ್ಗಳನ್ನ ಕೂಡ ಕಂಡುಹಿಡಿದಾರೆ.
ಹ್ಮ್
ಲೈಟ್ ವೆಯ್ಟ್ ಇರುವಂಥದ್ದು ಮಿಷಿನ್ ಗನ್ಗಳು, ಆಮೇಲೆ ಅದು ತುಂಬ ಆಟೋಮೆಟಿಕ್ ಲೋಡಿಂಗ್ ಇರುವಂಥದ್ದು, ಇವೆಲ್ಲ ತುಂಬ ಮಾಡಿದ್ದಾರೆ.
ಓಕೆ.
ಸೊ ನಾವು ಅದನ್ನು ನೋಡ್ತಾನೆ ಇರ್ತೀವಿ. ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ಇವತ್ತು ಟರ್ನ್ ಓವರ್ ಇದೆ ಅಂದರೆ ರಫ್ತಲ್ಲಿ ಡಿಫೆನ್ಸ್ ಸಿಸ್ಟಮ್ನ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ. ನಾವು ಅದರಲ್ಲೆಲ್ಲ ಏನು ಯಾವುದೇ ಟೀಕೆ ಪಡುವಂಥ ಟೀಕೆ ಮಾಡುವಂಥದ್ದಲ್ಲ.
ಹ್ಮ್ ಬಟ್ ಇನ್ನೂ ಏನೋ ಬೇಕಾಗಿತ್ತು, ಇನ್ನೂ ಏನೋ ಬೇಕಾಗಿತ್ತು ಅಂತ ಹಪಾಪಿ ನೋಡ್ತಾ ಇದ್ದೀನಿ ನಿನ್ನೆ ಕಾಂಗ್ರೆಸ್ ನಾಯಕರ ಮನಸ್ಸಲ್ಲಿ.
ಬಟ್ ಆದರೆ
ಬಟ್ ಇನ್ನೂ ಏನು ಬೇಕಾಗಿತ್ತು ಅನ್ನೋದು ಪ್ರಶ್ನೆ.
ನೋಡಿ ಮೇಡಮ್, ಈಗ ಅವರು ಭಯೋತ್ಪಾದಕರು ದಾಳಿ ಮಾಡಿದ್ರು, ಅದಕ್ಕೆ ನಮ್ಮ ದೇಶದ ಸೇನೆ ಉತ್ತರ ಕೊಡ್ತು.
ಹ್ಮ್ ಹ್ಮ್ ಹ್ಮ್
ಕರಾಚಿ ಮೇಲೆ ದಾಳಿ ಮಾಡ್ತು, ಭಯೋತ್ಪಾದಕ ಸೇನಾ ಅವರ ನೆಲೆಗಳನ್ನ ನಾಶಪಡಿಸಿದ್ರು.
ಹ್ಮ್
ಅದನ್ನು ತುಂಬ ಪ್ರೆಸ್ ಮೀಟಲ್ಲಿ ನೋಡಿ ತುಂಬ ಅದ್ಭುತವಾಗಿ ಮಾತಾಡಿದ್ರು.
ಹ್ಮ್
ನಾವು ಅದನ್ನು ನಿರ್ದಿಷ್ಟವಾಗಿ ಯಾವುದೇ ಇದನ್ನು ಗುರಿಪಡಿಸದೆ ಕೇವಲ ಸಿವಿಲಿಯನ್ಸ್ಗಳಿಗೆ ಹಾನಿ ಆಗದೆ ಇರೋ ರೀತಿ ನಮ್ಮ ಗುರಿ ಏನು ಸಂದೇಶ ಕೊಡಬೇಕು ಅದನ್ನು ಸೇನೆ ಸಂದೇಶ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೇಳಿದ್ರು.
ಹ್ಮ್ ಕೊಟ್ಟಾಗಿತ್ತು, ಹೌದು. ಹ್ಮ್
ಅದಾದ ನಂತರ Pakistan ದಿಂದ ಒಂದಷ್ಟು ಅಪ್ರಚೋದಿತ ಗುಂಡಿನ ದಾಳಿಗಳಾದವು, ಶೆಲ್ ದಾಳಿಗಳಾದವು, ಅದರಿಂದ ನಮ್ಮಲ್ಲೂ ಹಾನಿ ಆಯಿತು. ಆಮೇಲೆ ಡ್ರೋನ್ ದಾಳಿಗಳನ್ನ ಮಾಡಿದ್ರು, ಅದನ್ನೆಲ್ಲ ಹೊಡೆದಾಕಿದ್ರು.
ಹ್ಮ್
ಇವತ್ತು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ನ ಅವ್ರು ಭೇದ್ಸೋಕ್ಕೆ ಆಗ್ತಾಯಿಲ್ಲ Pakistan ದವ್ರಿಗೆ.
ಹಾ
ಸೊ ಅದನ್ನು ಇವತ್ತವರೆಗೂ ಅವ್ರಿಗೆ ಡ್ರೋನ್ಗಳು ಒಂದೇ ಒಂದು ಇದನ್ನು ದಾಳಿ ಮಾಡೋಕ್ಕಾಗ್ತಿಲ್ಲ.
ಹ್ಮ್
ಅವರು ಬಳಸ್ತಾ ಇರುವಂಥ ಡ್ರೋನ್ಗಳು ಯಾವುದು, ಚೈನಾದು ಮತ್ತು ಟರ್ಕಿಯಿಂದ ತಂದಿರುವಂಥ ಡ್ರೋನ್ಗಳು ಇವತ್ತು ಭಾರತದ ನೆಲೆಯೊಳಗಡೆ ಸಿಕ್ಕಿದೆ.
ಅದು ಪ್ರಮುಖವಾಗಿ ನಮ್ಮ ಬೆಂಗಳೂರಿನ ಡಿ ಆರ್ ಡಿ ಒ ಸಿದ್ಧಪಡಿಸಿರುವಂತಹ ಆಕಾಶ್ ಕ್ಷಿಪಣಿ ಹೊಡೆದಾಕಿದೆ ಅದನ್ನ.
ಸೊ ಅದನ್ನು ಅಲ್ಲ, ಇನ್ನು ಆ ಆಮೇಲೆ ಇನ್ನೂ ತಮಾಷೆ ವಿಚಾರಗಳಿದಾವೆ.
ಹಾ
Pakistan ದ ಸೇನೆಯ ತಮಾಷೆ ವಿಚಾರಗಳಿದಾವಲ್ಲ, ಅದು ಇನ್ನೂ ಟ್ರೋಲ್ಗಳಿದಾವೆ.
ಹ್ಮ್
ಸೊ ಭಾರತ Pakistan ದ ನೇವಿ ಭಾರತದ ಬಂದರ್ ಮೇಲೆ, ಅಂದರೆ ಬೆಂಗಳೂರಿನ ಬಂದರ್ ಮೇಲೆ ದಾಳಿ ಮಾಡಿದೆ ಅಂತ, ಬೆಂಗಳೂರಿನಲ್ಲಿ ಸಮುದ್ರನೇ ಇಲ್ಲ, ಇಲ್ಲಿ ದಾಳಿ ಮಾಡಿದೆ ಅಂತ ಕ್ಲೈಮ್ ಮಾಡ್ಕೊತಾರೆ.
ಹ್ಮ್ ಅದು ಯಾವಾಗಲೂ ತಪ್ಪು ಮಾಹಿತಿ.
ಅಂದರೆ ಆ ಥರದ್ದು ನಗೆಪಾಟ್ಲಿಗೆ ಈಡಾಗಿರುವಂಥ ಇವತ್ತು ದೇಶ ಅದು Pakistan.
ಹೌದು.
ಆಮೇಲೆ ಅವ್ರು ಹಾಕಿರುವಂಥ ಬಾಂಬ್ಗಳಿಂದ ನಮಗೆ ಅಂಥ ಹಾನಿಯಾಗಿಲ್ಲ.
ಹ್ಮ್
ಕೆಲವೊಂದಷ್ಟು ಬಿಲ್ಡಿಂಗ್ಗಳಿಗೆ, ಮನೆಗಳಿಗೆ ಶೆಲ್ ದಾಳಿಯಿಂದ ಹಾನಿಯಾಗಿರ್ಬೋದು, ಮತ್ತು ಅವ್ರು ಕೊಟ್ಟಿರುವಂಥ, ಅವರು ದಾಳಿ ಮಾಡಿರುವಂಥ ಕ್ಷಿಪಣಿಗಳಿಂದ ಅಷ್ಟೊಂದು ದಾಳಿ ಇದು ಹಾನಿ ಸಂಭವಿಸಿಲ್ಲ.
ಹ್ಮ್ ಹಾಂ
ಅದೇ ಭಾರತ ಮಾಡಿರುವಂಥ ದಾಳಿಯಿಂದ ಅವರು ಏರ್ ಸ್ಟ್ರೈಪ್ಗಳೆಲ್ಲ ಹಾನಿಯಾಗಿದೆ.
ಹ್ಮ್
ಇವತ್ತು ಅವ್ರಿಗೆ ಅವರೇನು ಸೇನಾ ನೆಲೆಗಳು, ವಾಯುಪಡೆ ವಾಯುಸೇನೆ ನೆಲೆ ಇತ್ತು, ಅವೆಲ್ಲ ದಾಳಿ ಮಾಡಿ ಹಾನಿ ಮಾಡಾಕಿದೆ ನಮ್ಮ ಸೇನೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಇದೆ. ಸೊ ಇನ್ನೊಂದು ಸ್ವಲ್ಪ ದಿನ ಮುಂದುವರೆದಿದ್ರೆ ಅವರು ನಮ್ಮ ಮಂಡಿ, ನಿಜವಾಗ್ಲೂ ಮಂಡಿಯೂರಿರೋರು Pakistan ದವರು.
ಹ್ಮ್ ಹ್ಮ್ ಹ್ಮ್
ನಿಜ ಅದೊಂದು ಭಯೋತ್ಪಾದಕರ ದೇಶ, ಅವ್ರ ಸಂವಿಧಾನ ಇಲ್ಲ, ಕಾನೂನಿಲ್ಲ ಅಲ್ಲಿ.
ಹ್ಮ್ ಬಟ್ ಅದಕ್ಕೆ ಹೇಳಿದ್ರಲ್ಲ, ಅಲ್ಪ ವಿರಾಮ ಇದು ಪೂರ್ಣ ವಿರಾಮ ಅಲ್ಲ ಅಂತ.
ಅಲ್ಪ ವಿರಾಮನ ಯಾರು ಒಂದು ಕಂಡೀಷನ್ಸ್ ಇರುತ್ತೆ.
ಹ್ಮ್
ಇವತ್ತು ಸಿಂಧೂ ನದಿ ಒಪ್ಪಂದದ ಬಗ್ಗೆ ಇವ್ರು ಮಾತಾಡ್ತಾರೆ, ಸಂತೋಷ.
ಹ್ಮ್
ಸೊ ನೀರನ್ನು ತಡೆದ್ರಿ ರಾಜತಾಂತ್ರಿಕವಾಗಿ, ಅದು ಒಂದು ಯುದ್ಧನೇ, ಅದು ಒಂದು ಗೆಲುವೇ.
ಹೌದು ಹೌದು.
ಸೊ ಅದನ್ನೇನು ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಪ್ರತಿ ಭಾರತ ಸರ್ಕಾರ ಮತ್ತು ಸೇನೆ ತಗೊಳ್ಳುವಂಥ ನಿರ್ಧಾರಗಳು, ಸೊ ಅದಕ್ಕೆ ಬರೋವಂಥ ನಿರ್ಧಾರ ಕೆಲವೊಮ್ಮೆ ಯಶಸ್ವಿ ಆಗ್ಬೋದು, ಕೆಲವೊಮ್ಮೆ ಫೇಲ್ಯೂರ್ ಆಗ್ಬೋದು.
ಹ್ಮ್
ಹಂಗಂತ ಹೇಳ್ಬಿಟ್ಟು ಆ ವ್ಯಕ್ತಿನ ಹೊಣೆ ಮಾಡೋಕ್ಕಾಗಲ್ಲ.
ಓಕೆ.
ಸೊ ಇವತ್ತು ಈ ದೇಶದ ವಿಚಾರ ಇದು.
ಹಾಂ
ಸೊ ಇಂಥ ಸಂದರ್ಭದಲ್ಲಿ Pakistan ಹೆಚ್ಚು ಕಡಿಮೆ ನಮ್ಮ ಇದಕ್ಕೆ ಮಂಡಿ ಊರ್ತಾ ಇತ್ತು.
ಹ್ಮ್
ಸೊ ಡೊನಾಲ್ಡ್ ಟ್ರಂಪ್ ಅವರು ಏಕಾಏಕಿ ಮಧ್ಯಪ್ರವೇಶ ಮಾಡಿ, ನಾನು ಹಗಲು ರಾತ್ರಿ ಇವ್ರ ಜೊತೆ ಮಾತಾಡಿ
ಯಾರ ಮಧ್ಯಸ್ಥಿಕೆನೂ ಇಲ್ಲ, ಯಾರು ಕ್ರೆಡಿಟ್ ತಗೊಳ್ಳೋದು ಬೇಡ ಅಂತ ಹೇಳ್ತಾ ಇದ್ದಾರೆ.
ಮಂಡಿ ಊರಿದ್ದಕ್ಕೆ ಅಲ್ವಾ ಮೇಡಮ್ ಅವರು
ಅವ್ರು ಬಂದು
ನಿನ್ನೆ
ಕದನ ವಿರಾಮ ಮಾಡಿದಂಥದ್ದು?
ನೇರವಾಗಿ ಭಾರತದ ಮುಂದೆ ಮಂಡಿ
ಮಂಡಿ ಊರಿದ್ದಕ್ಕಲ್ವಾ?
ನಿನ್ನೆ
ಊರಿದ್ದಾರೆ ಅಂತ.
ಮಂಡಿ ಊರಿದ್ದಕ್ಕಲ್ವಾ?
ಈಗ ನೋಡಿ, ನಿಮ್ಮ ಸಂಪಾದಕರು
ರಿಟ್ಯಾಲಿಯೇಟ್
ಯಾರ ಮಧ್ಯಸ್ಥಿಕೆ ಇಲ್ಲ ಅನ್ನೋದನ್ನ
ರಾಧಾ ಹಿರೇಗೌಡವರು, ನಾನು
ಮಾಡಿದ್ದಕ್ಕಾದಕ್ಕಾಗಿ ಅಲ್ವಾ?
ಹೇಳ್ಬಿಟ್ರು ಬಿಡಿ ನಿನ್ನೆ.
ಬರ್ತಾ ಟಿ ವಿನಲ್ಲಿ ಇದ್ರಲ್ಲಿ ನೋಡ್ಕೊಂಬಂದೆ, ರಾಧಾ ಹಿರೇಗೌಡವ್ರವ್ರು ಮಾತಾಡಿರೋದು ಒಂದು ತುಂಬ ಚೆನ್ನಾಗಿ ವೈರಲ್ ಆಗ್ತಿದೆ.
ಹ್ಮ್
ಏನಂದರೆ, ಎಂಟು ಗಂಟೆಗೆ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ, ಏಳುವರೆಗೆ ಟ್ರಂಪ್ ಮಾತಾಡ್ತಾರೆ, ಹೆಂಗೆ ಅಂತ.
ಹ್ಮ್ ಹ್ಮ್
ಸೊ ಈ ಪ್ರಶ್ನೆ ಮಾಡಬೇಕಲ್ಲ, ಟ್ರಂಪ್ ಯಾಕೆ ಇದನ್ನು ಈ ಪರ ಈ ಸಂದರ್ಭದಲ್ಲಿ Pakistan ದ ಪರವಾಗಿ ಸಹಾನುಭೂತಿ ಇಟ್ಕೊಂಡಿದ್ದಾರೆ?
Madam, I won't reply
ಹ್ಮ್
ನಮ್ಮ ಭಾರತದ ಒಂದು ಸೈನ್ಯ ಹೆಮ್ಮೆ ಮತ್ತು ಇವತ್ತು ಮಾಡ್ತಾ ಇದ್ದಂಥ ಯುದ್ಧದ ಸನ್ನದ್ಧತೆ, ಎಲ್ಲರೂ ನಾವು ಗೆದ್ದೆ ಗೆಲ್ತೀವಿ ಅನ್ನೋ ಒಂದು ಭರವಸೆ ಇತ್ತು.
ಹ್ಮ್
ಪಿ ಒ ಕೆನ ವಶಪಡಿಸ್ಕೊ ಬಲೂಚಿಸ್ತಾನ ಬಲೂಚಿಸ್ತಾನದವರು ಭಾರತದ ಸೈನ್ಯದ ಸಪೋರ್ಟ್ ಕೇಳ್ತಾ ಇದ್ದಾರೆ.
ಹ್ಮ್ ಅಂದ್ರೆ ನಿಮ್ ಪ್ರಕಾರ ಪ್ರೀ ಪ್ಲಾನ್ಡ್ ಆಗಿದೆ, ಅವ್ರು ಮಾತಾಡಿದ್ಮೇಲೆ ಇವ್ರು ಮಾತಾಡಬೇಕು ಅಂತ ಪ್ರೀ ಪ್ಲಾನ್ಡ್ ಅಂತನಾ?
ಅಲ್ಲ, ನೀವು ಅದಕ್ಕೆ ಈಲ್ಡ್ ಆಗುವಂಥ ಅವಶ್ಯಕತೆ ಇರಲಿಲ್ಲ ಅಂತ.
ಓಕೆ. ಹಾ, ಯಾವುದಕ್ಕೆ ಹಿಲ್ಡ್ ಆಗಿದೆ ಅಂತೀರಾ?
ಸೊ ಸೇನೆಯ ಒಪ್ಪಂದ, ಆಮೇಲೆ ಟ್ರೇಡು ಮತ್ತು ಇನ್ನೊಂದು ಇದೆಯಲ್ಲ ವ್ಯಾಪಾರ ವಹಿವಾಟು ಒಪ್ಪಂದ, ಇವತ್ತು ಅಮೆರಿಕಾಗಿಂತ ನಾವು ಮುಂದೆ ಇದೀವಿ.
ಹಾ ಹಾ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ ಅಂತ ಹೇಳ್ಬಿಟ್ರಲ್ಲ ಸರ್.
ಅಮೆರಿಕ ಈಗ ಅಮೆರಿಕದ ಮೇಲೆ ನಾವು ಡಿಪೆಂಡ್ ಆಗಿಲ್ಲ, ಅಮೆರಿಕದ ಮೇಲೆ ಅಲ್ಲ, ಅಮೆರಿಕದ ಮಾತನ್ನು ಕೇಳುವಂಥ ಅವಶ್ಯಕತೆ ಇರಲಿಲ್ಲ ಅಂತ.
ಹಾ, ಅದ್ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವ್ರು ಹೇಳಿದ್ರಲ್ಲ, ಅವ್ರ ಮಾತನ್ನ ಕೇಳಿಲ್ಲ, ಅವ್ರ ಮಧ್ಯಸ್ಥಿಕೆ ಬೇಕಾಗಿರ್ಲಿಲ್ಲ ಅಂತಾನೂ ಹೇಳ್ಬಿಟ್ರು.
ಅವ್ರು ಹೆಂಗೆ ಈಗ ನೋಡಿ, ಟ್ವೀಟ್ನ ಡೊನಾಲ್ಡ್ ಟ್ರಂಪ್
madam, ನಾನು ರಿಪ್ಲೈ ಮಾಡ್ಬೇಕು ಮೇಡಮ್.
ಹಾ,
ಮಾಡಿರುವಂಥ ಟ್ವೀಟ್ ಬಗ್ಗೆ ಇವತ್ತವರೆಗೂ ನರೇಂದ್ರ ಮೋದಿ ಅವರು ಮಾತಾಡ್ತಿಲ್ಲ. ನಾವು ಆ ಟ್ವೀಟ್ಗೆ
ನಿನ್ನೆ ಸರ್
ಏ, ನಮ್ಮ ದೇಶದ ನಾವು
ಪ್ರತಿರೋಧವನ್ನು ತೋರ್ಬೇಕಾಯ್ತು.
ನೇರವಾಗಿ ಹೇಳದೆ ಇದ್ರು ಕೂಡ
ಮಾತಾಡ್ತೀವ್ರಿ, ನಮ್ಮ ದೇಶದ ನಾವು
ಅವ್ರು ಹೆಂಗೆ ನಾವು ದೇಶದ
ಸ್ಪಷ್ಟವಾಗಿ ನೀನೇ
ಸ್ಪಷ್ಟವಾಗಿ
ವಿಚಾರಕ್ಕೆ,
ಹೇಳ್ಬಿಟ್ಟಿದ್ದಾರೆ ಯಾರ ಮಧ್ಯಸ್ಥಿಕೆ ಅವಶ್ಯಕತೆ
ಮಾತಾಡಿದ್ದಾರೆ.
ನಮ್ಮ
ಇಲ್ಲ ಅಂತ.
We have made it clear.
ದೇಶದ ವಿಚಾರ.
ನಾವು ಬಂದು ಯಾವ ಡಿ ಜಿ ಎಂ ಒ ಮುಖಾಂತರ ಆಗಿದಂತದ್ದು ಕದನ ವಿರಾಮ ಅಂತ ಪ್ರಧಾನಮಂತ್ರಿಗಳು, ಸೈನ್ಯಾಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ.
ವಿಶ್ವಸಂಸ್ಥೆ ಏನ್ ಮಾಡ್ತಾ ಇದೆ? ವಿಶ್ವಸಂಸ್ಥೆ ಯುದ್ಧ ಕದನ ವಿರಾಮ ಘೋಷಣೆ ಮಾಡ್ಬೇಕಂದ್ರೆ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಬೇಕು.
ನಿಮ್ಗೆ ಅರ್ಥ
ಹ್ಮ್
ಇದರಲ್ಲಿ ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿಲ್ಲ.
ಆಗಲ್ಲ, ಯಾಕೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೀವು ವಿಶ್ವಸಂಸ್ಥೆಗೆ ಹೋಗಿದ್ರಿ
ಹ್ಮ್
ಡೊನಾಲ್ಡ್ ಟ್ರಂಪ್ ಅವ್ರು ಬಂದಿದ್ದಾರೆ.
madam, let me reply madam.
Okay
Donald Trump ಅವ್ರು ಬಂದ್ಮೇಲೆ ಇಲ್ಲಿ ಎಲಾನ್ ಮಸ್ಕ್,
ಸುಮ್ಮನೆ ಎಲ್ಲ ಇದು ಸುಳ್ಳು ಇದೆ ಅಂತ ಮೇಡಮ್.
ಓಕೆ, ನಿಮ್ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಬಿಡ್ಲಿ.
ಇಲ್ಲಿ ವ್ಯಾಪಾರ ಒಪ್ಪಂದ ಟ್ರೇಡ್ ಯಾವ ರೀತಿ ಇದೆ
ನಾವು ಉತ್ತರ ಕೊಡ್ತಾರೆ.
ಆ ಉತ್ತರ ಕೊಟ್ಬಿಡ್ಲಿ ಸೂರ್ಯ ಸರ್, ಒಂದ್ ಸೆಕೆಂಡ್.
ಅಂದ್ರೆ, ಅಲ್ಲ ಇವರು ಉತ್ತರ
ಒಂದ್
ಯದುಕುಮಾರ್ ಸರ್ ಉತ್ತರ
ಕೊಡ್ಲಿ, ಬಟ್
ನಿಮಿಷ ಒಂದ್ ನಿಮಿಷ sir,
ಕೊಡಿ ಸರ್.
ಆದ್ರೆ ಇದು ದೇಶಕ್ಕೆ ಗೊತ್ತಿರುವಂತ ವಿಚಾರ.
ಹಾ ಹ್ಮ್
ಇವತ್ತು ಬಿಜೆಪಿ ಅವರು ಕೂಡ ಒಪ್ತಾರೆ, ನಾವು ಎಪ್ಪತ್ತೊಂದನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ ಅವರು ಯಾವ ರೀತಿ ಅಮೆರಿಕಾಗೆ ಪ್ರತ್ಯುತ್ತರ ಕೊಟ್ಟಿದ್ರು ಆ ರೀತಿ ಕೊಡ್ಬೇಕಾಗಿತ್ತು ಅಂತ.
let me reply madam. ಅದನ್ನೇ ಹೇಳೋವಂಥದ್ದಲ್ಲ
ಓಕೆ, ಹೇಳಿ ಯದುಕುಮಾರ್ ಸರ್.
ಮೇಡಮ್. ಈ ಕಾಶ್ಮೀರದ ವಿಷಯನ ವಿಶ್ವಸಂಸ್ಥೆ ಕರ್ಕೊಂಡು ಹೋಗಿ ಇಂಟರ್ನ್ಯಾಷನಲ್ ಇಶ್ಯೂ ಮಾಡಿದಂಥದ್ದು ಯಾರು ಅಂತ ಗೊತ್ತಿರುತ್ತಲ್ಲ ಮೇಡಮ್. ಅದಲ್ಲಿ ಇವ್ರು ವಿಶ್ವಸಂಸ್ಥೆ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಇಂಟರ್
did ವಿಶ್ವ ಒಂದ್ ನಿಮಿಷ ಸರ್, ಇವಾಗ ವಿಶ್ವಸಂಸ್ಥೆ ಬಂದು ಯಾವ್ದಾದ್ರು ನಿರ್ಣಯ ಕೈಗೊಳ್ತಾ?
ಇಲ್ಲ,
ಡಿಡ್ ವಿಶ್ವಸಂಸ್ಥೆ ಮೀಟ್ ಮಾಡಿ ಐದು ಪ್ರಬಲ ರಾಷ್ಟ್ರಗಳು ಬಂದ್ಬಿಟ್ಟು ಏನು ವಿಟೋ ಪವರ್ ವಿದ್ಯುತ್ ಬಗ್ಗೆ ಯಾರಾದ್ರೂ ಮಾತಾಡ್ತಾರೆ? ನೋ, ನಾವು ನಮ್ಮ ದೇಶದ ಪರವಾಗಿ ಯಾವ್ದು ಸರಿ ಇದೆ, ಯಾವ್ದು ಇದು ಮಾಡಿದಂಥದ್ದು ನಾವು ಹೇಳಿದಂಥದ್ದು ಸಭೆಯಲ್ಲಿ ಇದ್ದಂಥದ್ದು.
ಸಭೆಯಲ್ಲಿ ಅದನ್ನು ಉಲ್ಲೇಖ ಮಾಡಿದೆ ಭಾರತ.
ಆಮೇಲೆ ಕದನ ವಿರಾಮ ಅಂತ ಪದ ಪದೇ ಪದೇ it is just ಏನಂತಾರೆ ಹಾಲ್ಟ್ ಅಂತ ಹೊತ್ತು it is not a terminations ಅಂತ ಅವಾಗಲೇ ಮತ್ತೆ ಹೇಳಿದ್ದು. ಮತ್ತೆ ಕದನ ವಿರಾಮ ಅಂದಾಗ is there any terms and conditions written, is an agreement written? ನಾವೆಲ್ಲ ಅಗ್ರಿಮೆಂಟ್ ಮಾಡಿದೀವಾ? ಕದನ ವಿರಾಮ ಅಂದಿದ್ದು ಎಪ್ಪತ್ತೊಂದರಲ್ಲಿ Shimla agreement, it was sign between the prime ministers, it was sign between the prime ministers.
hmm
ಎರಡು ಪ್ರಧಾನಮಂತ್ರಿಗಳು ಸೈನ್ ಮಾಡಿದಂಥದ್ದು. ಇಲ್ಲಿ ಯಾವ ಪ್ರಧಾನಮಂತ್ರಿ ಸೈನ್ ಮಾಡಿದ್ದಾರೆ? ಯಾರು ತಮ್ಮ ನಮ್ಮ ಭಾರತದ ರಕ್ಷಣಾ ಪಡೆಗೆ ಏನಂತಾರೆ ಆ ಒಡೆತಕ್ಕೆ ಏನಂತಾರೆ ತಡ್ಕೊಳಕ್ಕಾಗ್ದರೆ ಅವ್ರ ಆರ್ಮಿ ಬೇಸ್ ಆಗಿರ್ಬೋದು, ಏರ್ ಬೇಸ್ ಆಗಿರ್ಬೋದು, ನ್ಯೂಕ್ಲಿಯರ್ ಸೆಕ್ಟರ್ಸ್ ಆಗಿರ್ಬೋದು, ಸರ್ವನಾಶ ಆಗಿರ್ಬೇಕಾದಾಗ they come crying. ಅವ್ರು ಹತ್ಕೊಂಡು ಬಂದಿದ್ದಂಥದ್ದು ಇದು ಮಂಡಿ ಊರಿದಂಥದ್ದು, ಮಂಡಿ ಊರಿದಂಥದ್ದು ಭಾರತದ ಡಿ ಜಿ ಎಂ ಒಗೆ, ಭಾರತದ ಡಿ ಜಿ ಎಂ ಒಗೆ, ಇದು Pakistan ದ ಡಿ ಜಿ ಎಂ ಒ ಭಾರತದ ಡಿ ಜಿ ಎಂ ಒ ಇದು ಮಾಡಿದಾಗ ನಿಲ್ಸಿ ಅಂತ ಹೇಳಿದಾಗ ಇದು ಮಂಡಿ ಊರಿರುವಂಥದ್ದು
ಹ್ಮ್ ಹ್ಮ್ Pakistan ಯಾರ ಮಧ್ಯಸ್ಥಿಕೆನೂ ಆಗಿಲ್ಲ ಅಂತೀರಾ?
ಡೊನಾಲ್ಡ್ ಟ್ರಂಪ್ ಅವ್ರು
ಮೇಡಮ್. ಒಂದ್
ಅವ್ರು ಕೇಳ್ತಾ
ಟ್ವೀಟ್ ಯಾಕೆ ಮಾಡಿದ್ರು?
ನಿಮಿಷ ಮೇಡಮ್, ಅಲ್ಲಿ
ಇರೋದು ಕಾಮನ್ ಸೆನ್ಸ್ ಅನ್ನುವಂಥ ವರ್ಡ್ ಯೂಸ್ ಮಾಡಿದ್ರು. ನನ್ನ ಮಧ್ಯಸ್ಥಿಕೆಯಿಂದ ಎರಡು ರಾಷ್ಟ್ರಗಳ ಮಧ್ಯೆ ಕದನ ವಿರಾಮ ಘೋಷಣೆ ಆಯ್ತು ಅಂದಾಗ ಯಾಕೆ ಉತ್ತರ ಕೊಡ್ಲಿಲ್ಲ, ಯಾಕೆ ನೇರವಾಗಿ ಮಾತಾಡ್ಲಿಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು ಅಂತ ಅವ್ರು ಕೇಳ್ತಿದ್ದಾರೆ.
ಮೇಡಮ್ ನನ್ನ ರಾಷ್ಟ್ರದ ಬಗ್ಗೆ ಮೇಡಮ್, ನನ್ನ ಮೇಡಮ್ ಅದನ್ನ ಅದನ್ನೇ ಮೇಡಮ್ ಪ್ರಧಾನಮಂತ್ರಿಗಳು ನೇರವಾಗಿ ನಿನ್ನೆ ರಾತ್ರಿ ಹೇಳಿದಂಥದ್ದು ಅದನ್ನೇ.
ಹ್ಮ್
we are ಯಾರದೇ ಒಂದು ಚೌಕಟ್ಟಿನಲ್ಲಿ ಆಗ್ಬೋದು, ಯಾವುದೇ ಒಂದು ಮಧ್ಯಸ್ಥಿಕೆಯಲ್ಲಿ ಆಗ್ಬೋದು, ಭಾರತ ಇಲ್ಲ. ಭಾರತ ತನ್ನ ನೀತಿಯನ್ನಾಗ್ಬೋದು, ಭಯೋತ್ಪಾದನೆ ನೀತಿ ಸ್ಪಷ್ಟವಾಗಿದೆ.
ಹ್ಮ್
ನಾವು ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಿರಲ್ಲ ರೀ.
ಮತ್ತೆ ಯಾಕೆ ಸೀಸ್ ಫೈರ್ ಮಾಡಿದ್ರಿ?
ನಿಮ್ಗೆ ಹೇಳ್ತಾರಂತ ಅವ್ರ ಮಂಡಿ ಊರಿರೋಂಥದ್ದಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ ನಿಮ್ಗೆ?
ಟ್ರಂಪ್ ಹೇಳಿರೋದು ಈಗ ಟ್ರಂಪ್ ಹೇಳಿ ಟ್ರಂಪ್ ಮಾತಿಗೆ ಯಾಕೆ ಬೆಲೆ ಕೊಟ್ಟಿದ್ದೀರಾ?
ಅದಲ್ಲಿ who call who call D G M? ನಾವ್ಯಾರು ನಾವೇನು ಅಮೆರಿಕ ಹೇಳಿದಂತ ಯಾರು ಹೇಳಿದಾರ?
ಈಗ ಸೀಸ್ ಫೈರ್ ಅಂತ ಆದ್ಮೇಲೆ ಮಾತುಕತೆ ಆಗ್ಬೇಕಲ್ಲ, ದ್ವಿಪಕ್ಷೀಯ ಮಾತುಕತೆಗಳಾಗ್ಬೇಕಲ್ಲ, ವಿದೇಶಾಂಗ ಸಚಿವರ ಮಾತುಕತೆ ಆಗ್ಬೇಕಲ್ಲ, ಪ್ರಧಾನಮಂತ್ರಿಗಳ ಮಾತುಕತೆ ಆಗ್ಬೇಕಲ್ಲ, ಎಲ್ಲಾಗ್ತಾ ಇದೆ?
ಯಾರಾದ್ರೂ ಒಂದು ಒಂದು ಘಟನೆ ಒಂದು ಘಟನೆ ತೋರಿಸ್ರಿ, ಒಬ್ರು ಹೇಳಿಕೆ ತೋರಿಸ್ರಿ, ಏನಂತ ಹೇಳಿದ್ದಾರೆ? ಏನು ಪ್ರಧಾನ ನಾನು ಪ್ರಧಾನಮಂತ್ರಿ ಮೇಡಮ್ Jaishankar ಹೇಳಿರುವಂತದ್ದು, I quote this word, we don't want.
ಸೀಸ್ ಫೈರ್ ಆಯ್ತು, ಸೀಸ್ ಫೈರ್ ಆದ್ಮೇಲೆ ಏನು ನಂತರ ಏನು, what next? ನಿನ್ನೆ ನಾವು ಉತ್ತರ ಬಯಸಿದ್ದು
Madam ಒಂದ್ ನಿಮಿಷ ಸರ್, ಕೇಳ್ಕೊಳ್ಳಿ
ಒಂದ್ ಸೆಕೆಂಡ್ ಹೇಳಿ ಸರ್,
ಅಲ್ಲ, ಸೀಸ್ ಫೈರ್ ಆದ ನಂತರ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಜೈಶಂಕರ್ ಅವ್ರು ಹೇಳಿರೋ ಮಾತು.
ಪ್ರಧಾನಮಂತ್ರಿ ಅವರು ಏನ್ ನಿರ್ಧಾರ ತಗೊಂತಾರೆ ಅಂತ.
ಮೇಡಮ್. ಜೈಶಂಕರ್ ಅವ್ರು ಮಾಡಿದಂತ ಕೋಟ್ನ ಹಾಗೆ ಓದ್ತೀನಿ.
ಹ್ಮ್
We don't want anyone to mediate, we don't need anyone to mediate, there is only one pending issue, the return of Pak the P O K, no other talks, no other mediations. ಇದಕ್ಕಿಂತ ಸ್ಪಷ್ಟವಾದ ಪ್ರಪಂಚಕ್ಕೆ ಇನ್ಯಾವುದಂತ ನಾವು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಸ್ ಹೇಳ್ತಾರೆ. ಇದು ಸ್ಪಷ್ಟವಾಗಿದೆ, ಸ್ಪಷ್ಟವಾಗಿದೆ ಸರ್.
ಮತ್ತೆ ಯಾಕೆ ಸೀಸ್ ಫೈರ್? ಟ್ರಂಪ್ ಅವ್ರ ಮಾತ್ ನಂತರ ಯಾಕೆ ಸೀಸ್ ಫೈರ್?
ಸರ್, ಸಿಂಧೂರ ಆಪರೇಷನ್ ಮುಂದುವರಿಯುತ್ತೆ, ಸಿಂಧೂರ ಆಪರೇಷನ್ಸ್ ನಿಂತಿಲ್ಲ, ಸಿಂಧೂರ ಆಪರೇಷನ್ಸ್ ನಿಂತಿಲ್ಲ.
ಟ್ರಂಪ್ ಅವ್ರ ಮಾತಿನ ನಂತರ ಯಾಕೆ ಸೀಸ್ ಫೈರ್ ಮಾಡಿದ್ರಿ? ಈಗ ನಮ್ಮ ಪ್ರಶ್ನೆ ಇರೋದು, ನಾವು ನರೇಂದ್ರ ಮೋದಿ ಅವರಿಂದ ಎಕ್ಸ್ಪೆಕ್ಟ್ ಮಾಡಿದ್ದು ಸೀಸ್ ಫೈರ್ ಆದ ನಂತರ ಯಾವ ರೀತಿ ಮಾತುಕತೆ ಆಗುತ್ತೆ, Pakistan ದ ಯಾವ ಸಚಿವರು ಬರ್ತಾರೆ?
ಮೂರು ಸೈನ್ಯದ ಅಧಿಕಾರಿಗಳಿಗೆ, ಮೂರೇ ಸೈನ್ಯ ಅಧಿಕಾರಿಗಳಿಗೆ ಪರಮೋಚ್ಚ ಅಧಿಕಾರ.
ಅದಕ್ಕೂ ಮುಂಚೆ ನಿಮ್